ನಮಸ್ತೆ ರೈತ ಬಾಂಧವರೇ, ನನ್ನ ಹೆಸರು ರಾಜೇಶ್. ನಾನು ICL ಕಂಪನಿಯಲ್ಲಿ ಪ್ರಾದೇಶಿಕ ಕೃಷಿ ವಿಜ್ಞಾನಿಯಾಗಿ ಕೆಲಸ ಮಾಡ್ತಾ ಇದ್ದೀನಿ. ನಾನು ಈ ದಿನ ನಿಮಗೆ ಒಂದು ಕಬ್ಬಿನ ಬೆಳೆಯ ಸಲಹೆಯನ್ನ ಕೊಡ್ತಾ ಇದ್ದೀನಿ, ಕ್ರಾಪ್ ಅಡ್ವೈಸ್ ಅಂತ. ಸೊ ಈಗ ಎಲ್ಲರೂ ಮಾರ್ಚ್ ಮತ್ತು ಏಪ್ರಿಲ್ ತಿಂಗಳಲ್ಲಿ ಕಬ್ಬನ್ನ ನಾಟಿ ಮಾಡಿರ್ತಾರೆ. ಇಂಥ ಒಂದು ಸಮಯದಲ್ಲಿ ಒಂದು ಪೋಷಕಾಂಶಗಳ ಒಂದು ನಿರ್ವಹಣೆ ಬಹಳ ಮುಖ್ಯವಾದಂಥದ್ದು. ಸೊ ಅದಕ್ಕೋಸ್ಕರ ನಾವು ಬೆಳೆ ಚೆನ್ನಾಗಿ ಬೆಳಿಬೇಕು, ಒಂದು ಬೇರುಗಳ ಅಭಿವೃದ್ಧಿ ಆಗಬೇಕು, ಮರಿಗಳ ಸಂಖ್ಯೆ, ಯಾಕೆಂದ್ರೆ ಇದರಲ್ಲಿ ಟಿಲ್ಲರ್ಸ್ ಬಂದ್ರೆ ಅತಿ ಹೆಚ್ಚಿನ ಇಳುವರಿ ಬರೋದು. ಸೊ ಇದನ್ನ ಎಲ್ಲವನ್ನ ಯಾವ ರೀತಿ ಹೆಚ್ಚಿಗೆ ಮಾಡ್ಕೋಬೇಕು ಅನ್ನೋದನ್ನ ಒಂದು ಸಲಹೆಯನ್ನ ಕೊಡ್ತಾ ಇದ್ದೀನಿ. ಸೊ ಎಲ್ಲರೂ ಒಂದು ಪೋಷಕಾಂಶ ನಿರ್ವಹಣೆಗೆ ಸಾರಜನಕ, ರಂಜಕ, ಪೊಟ್ಯಾಶ್ಗೆ ಅಷ್ಟೇ ಮಹತ್ವ ಕೊಡ್ತಾರೆ. ದ್ವಿತೀಯ ಪೋಷಕಾಂಶಗಳಿಗೆ ಯಾರು ಅಷ್ಟಾಗಿ ಮಹತ್ವನ ಕೊಡೋದಿಲ್ಲ. ಸೊ ಇಂಥ ಒಂದು ಸಂದರ್ಭದಲ್ಲಿ ಪ್ರಾಥಮಿಕ ಮತ್ತು ದ್ವಿತೀಯ ಪೋಷಕಾಂಶಗಳು ಒಳಗೊಂಡಿರುವಂತಹ ICL ಕಂಪನಿಯ ಒಂದು ನೈಸರ್ಗಿಕ ಉತ್ಪನ್ನ ಪಾಲಿಸಲ್ಫೇಟ್ ಅಂತ. ಸೊ ಪಾಲಿಸಲ್ಫೇಟ್ ಇದು ಬ್ರಿಟನ್ UK ಕರಾವಳಿಯ ಬಾಲ್ಬಿ ಮೈನ್ಸ್ ಅಲ್ಲಿ ಮೈನ್ ಮಾಡಿರುವಂತಹ ಒಂದು ಉತ್ಪನ್ನ. ಸುಮಾರು 3600 ಅಡಿ ಕೆಳಗಡೆಯಿಂದ ಮೈನಿಂಗ್ ಮಾಡಿ ನೈಸರ್ಗಿಕವಾಗಿ ದೊರೆಯುವಂತ ಒಂದು ಖನಿಜನ ಪ್ಯಾಕ್ ಮಾಡಿ ಕೊಟ್ಟಿರುವಂಥದ್ದು. ಸೊ ಈ ಒಂದು ಉತ್ಪನ್ನದಲ್ಲಿ ನಮಗೆ ಮೂರು ದ್ವಿತೀಯ ಪೋಷಕಾಂಶಗಳು ಕ್ಯಾಲ್ಸಿಯಂ, ಮೆಗ್ನೀಷಿಯಂ, ಸಲ್ಫರ್ ಮತ್ತೆ ಒಂದು ಪ್ರಾಥಮಿಕ ಪೋಷಕಾಂಶ ಪೊಟ್ಯಾಶ್, ನಾಲ್ಕು ಪೋಷಕಾಂಶಗಳನ್ನು ಒಳಗೊಂಡಂತಹ ಒಂದು ವಿಶಿಷ್ಟ ಗೊಬ್ಬರ ಇದು. ಸೊ ಈ ಒಂದು ಗೊಬ್ಬರನ ನಾವು ಎಲ್ಲಾ ಕಾಂಪ್ಲೆಕ್ಸ್ ಗೊಬ್ಬರಗಳ ಜೊತೆಗೆ ಮಿಕ್ಸ್ ಮಾಡಿ ಕೊಡೋದ್ರಿಂದ ಒಂದು ಪೋಷಕಾಂಶಗಳ ನಿರ್ವಹಣೆ ಸಮತೋಲನವಾಗಿರುತ್ತೆ. ಸೊ ಇದನ್ನ ಪ್ರತಿ ಎಕರೆಗೆ ನಾಟಿ ಮಾಡುವಂತ ಸಂದರ್ಭದಲ್ಲಿ 100 kg ಪ್ರತಿ ಎಕರೆಗೆ, ಮತ್ತೆ 3 ತಿಂಗಳಾದ್ಮೇಲೆ 100 kg, ಅಂದ್ರೆ ಒಂದು ಬೆಳೆಗೆ ಒಂದು ವರ್ಷಕ್ಕೆ 200 kg ಕೊಡಬೇಕಾಗುತ್ತೆ. ನೀವು ಯಾವುದೇ ಒಂದು ಕಾಂಪ್ಲೆಕ್ಸ್ ಗೊಬ್ಬರ ಜೊತೆಗೆ ಮಿಕ್ಸ್ ಮಾಡಿ ಕೊಟ್ಟಾಗ ಇದರಲ್ಲಿ ಸಿಗುವಂತ ಕ್ಯಾಲ್ಸಿಯಂ, ಮೆಗ್ನೀಷಿಯಂ, ಸಲ್ಫರ್ ದ್ವಿತೀಯ ಪೋಷಕಾಂಶಗಳು. ಸೊ ಕ್ಯಾಲ್ಸಿಯಂ ನಿಮಗೆ ಬಿಳಿ ಬೇರುಗಳ ಸಂಖ್ಯೆಯನ್ನು ಜಾಸ್ತಿ ಮಾಡುತ್ತೆ, ಮತ್ತೆ ತೆಂಡೆಗಳು ಒಡೆಯೋದನ್ನ ಜಾಸ್ತಿ ಮಾಡುತ್ತೆ. ಮೆಗ್ನೀಷಿಯಂ ಇರೋದ್ರಿಂದ ಎಲೆಗಳು ಗಾಢ ಹಸಿರು ಬಣ್ಣಕ್ಕೆ ತಿರುಗಿ ಒಂದು ಆಹಾರ ಉತ್ಪಾದನೆ ಚೆನ್ನಾಗಾಗುತ್ತೆ. ಮತ್ತೆ ಇದರಲ್ಲಿ ಸಲ್ಫರ್ ಇರೋದ್ರಿಂದ ಸಾಯಿಲ್ ಕಂಡೀಷನರ್ ಆಗಿ ವರ್ಕ್ ಮಾಡಿ ಮತ್ತೆ ರೋಗ ನಿರೋಧಕ ಶಕ್ತಿಯನ್ನ ಹೆಚ್ಚುತ್ತೆ. ಮತ್ತೆ ಪೊಟ್ಯಾಶ್ ಇರೋದ್ರಿಂದ ಗುಣಮಟ್ಟದ ಮತ್ತೆ ರೋಗ ನಿರೋಧಕ ಶಕ್ತಿಯನ್ನ ಹೆಚ್ಚಿಸ್ಬೋದು. ಉತ್ತಮವಾದಂಥ ಕ್ವಾಲಿಟಿ ಮತ್ತೆ ಗುಣಮಟ್ಟದ ಇಳುವರಿ ಬರುತ್ತೆ. ಸೊ ದಯವಿಟ್ಟು ರೈತ ಬಾಂಧವರು ಪ್ರತಿ ಎಕರೆಗೆ 100 kg 2 ಸಾರಿ ಉಪಯೋಗಿಸೋದ್ರಿಂದ ಒಂದು ಉತ್ತಮ ಗುಣಮಟ್ಟದ ಇಳುವರಿಯನ್ನ ಪಡೆಯಬಹುದು. ಸೊ ಇದರಲ್ಲಿ ಏನೋ ಒಂದು ವಿಶಿಷ್ಟತೆ ಅಂದ್ರೆ, ಸೊ ಇದನ್ನ ನಾವು ನೈಸರ್ಗಿಕ ಗೊಬ್ಬರ ಆಗಿರೋದ್ರಿಂದ ಸುಮಾರು ದಿನಗಳವರೆಗೆ ಅಂದ್ರೆ 90ರಿಂದ 120 ದಿನಗಳ ಕಾಲದವರೆಗೆ ಒಂದು ಪೋಷಕಾಂಶಗಳ ಲಭ್ಯತೆ ಇರುತ್ತೆ. ಸೊ ಅಲ್ಲಿವರೆಗೂ ಒಂದು ಸಮತೋಲನವಂತ ಪೋಷಕಾಂಶ ಸಿಗ್ತಾ ಇರುತ್ತೆ. ಸೊ ಅತಿ ಹೆಚ್ಚು ದಿನಗಳ ಕಾಲ ದೀರ್ಘಕಾಲದ ಒಂದು ಪೋಷಕಾಂಶಗಳ ನಿರಂತರ ದೊರೆಯೋದ್ರಿಂದ ಉತ್ತಮವಾದಂಥ ಗುಣಮಟ್ಟದ ಇಳುವರಿಯನ್ನ ಪಡೆಯಬಹುದು. ದಯವಿಟ್ಟು ರೈತ ಬಾಂಧವರು ಇದನ್ನ ಉಪಯೋಗಿಸಿ ಗುಣಮಟ್ಟದ ಇಳುವರಿ ಪಡೆಯಿರಿ ಅಂತ ಕೇಳ್ಕೊತಾ ಇದ್ದೀನಿ. ಧನ್ಯವಾದಗಳು.